ಹಲೋ, ನಾನು ಅಣ್ಣಾರಾವ್ ರಾಮ್ ತಳವಾರ್, ಮುಕ್ಕಾಮ್ ಕಾರ್ಬೋಸ್ಗಾ, ತಾಲೂಕಾ ಅಫ್ಜಲ್ಪುರ್, ಕರ್ನಾಟಕ, ಇಲ್ಲಿಂದ ಮಾತಾಡ್ತಿದ್ದೇನೆ. ಬಾಗ್ಲೆ ಸರ್ ಅಂತ ಇವರು ಸೋಲಾಪುರ್ಲಿಂದ ಆನ್ಲೈನ್ ಸರ್ಚ್ ಮಾಡಿದ ಬಳಕೆ ಇವ್ರದ್ದು ಕಂಪನಿದು ಹೆಸರು ಸಿಕ್ತು. ನಮ್ಮದು ಬೋರಸ್, ನಮ್ಮ ಹೊಲದಲ್ಲಿ ಬೋರ್ ಹಾಕಿದ್ರು, ಒಂದು ನಾಲ್ಕು ವರ್ಷ ಆಯಿತು. ನಡುವ ನೀರು ಕಮ್ಮಾಗಿದ್ದವು. ಮತ್ತು ಇವ್ರಲಿಂದ ಇವರು ಇವ್ರಲಿಂದ ಕನ್ಸಲ್ಟ್ ಮಾಡಿದ ಬಳಿಕ ಇವ್ರು ಬಂದು ನಮ್ಮದು ಬೋರ ಬೋರ್ ರಿಪೇರಿ ಕೆಮಿಕಲ್ ಟ್ರಿಟ್ಮೆಂಟ್ ಮಾಡಿದ ಬಳಕೆ ಮತ್ತು ಎರಡು ಎರಡು ದಿವಸದ ನಂತರ ಚಾಲು ಮಾಡಿದ ಬಳಿಕ ನೀರಿಂದು ಪ್ರಮಾಣ ಜಾಸ್ತಿ ಆಗಿತ್ತು. ಮೊದಲು ಹತ್ತು ಮಿನಿಟು ಪಂಪ್ ನಡೀತಿತ್ತು, ಐದು ಐದು ಎಚ್ ಪಿದು ಪಂಪ ಹತ್ತು ಮಿನಿಟ್ ನಡೀತಿತ್ತು. ಇವ್ರದ್ದು ಕೆಮಿಕಲ್ ಟ್ರಿಟ್ಮೆಂಟ್ ಆದ ಬಳಿಕ ನಲ್ವತ್ತೈದು ಮಿನಿಟ್ ನಡೀಲಿಕ್ಕೆ ಚಾಲು ಆಗಿತ್ತು. ಈಗ ಮತ್ತು ಹತ್ತು ಹತ್ತು ಹದಿನೈದು ದಿನದ ಬಳಿಕ ಅದು ಟೈಮ್ ವಾಡಿಸಿ ಒಂದು ತಾಸಿಂದ ಒಂದು ತಾಸು ತನಕ ಪಂಪ್ ನಡೀತದೆ అని ನೀರಿಂದು ಕಡಿಮೆ ಪ್ರಮಾಣ ವಾಡಿಸ್ಯದ. Thank you Bagale sir, thank you for your team.